Hi, hello, welcome back to my YouTube channel. ನಮ್ಮ ಪಯಣ ಧರ್ಮಸ್ಥಳದಿಂದ ಸುಬ್ರಹ್ಮಣ್ಯಕ್ಕೆ. ನಾವು ಧರ್ಮಸ್ಥಳದಲ್ಲೇ ಹಿಂದಿನ ದಿನ ಸ್ಟೇ ಆದ್ವಿ. ಅಲ್ಲಿ ಸಾಕೇತ್ ಎಂಬ ದೇವಸ್ಥಾನದ ತಂಗುದಾಣದಲ್ಲಿ ಸ್ಟೇ ಆದ್ವಿ. ಅಲ್ಲಿಂದ ನೆಕ್ಸ್ಟು ನಾವು ಸುಬ್ರಹ್ಮಣ್ಯಕ್ಕೆ ಹೊರಟ್ವಿ. ಹೋಗ್ತಾ ದಾರೀಲಿ ದಾಹ ತೀರಿಸ್ಕೊಳ್ಳೋಣ ಅಂತ ಒಂದು ಹೊಸ್ದಾಗಿ ಎಕ್ಸ್ಪೀರಿಯೆನ್ಸ್ ಮಾಡಿದೆ ಅಂತಲೇ ಹೇಳ್ಬೋದು. ಈ ಕೋಲ್ಡ್ ಫುಲ್ಜರ್ ಸೋಡಾನ ಟೇಸ್ಟ್ ಮಾಡೋಣ, ಹೇಗಿರುತ್ತೆ ನೋಡೋಣ ಅಂತ ಸವಿದ್ವಿ. ತುಂಬ ಚೆನ್ನಾಗೇ ಇತ್ತು ಅಂತ ಅನಿಸುತ್ತೆ. ಅಂದರೆ ಅದು ಎಕ್ಸ್ಪೀರಿಯೆನ್ಸ್ ಆಗ್ತಾ ಆಗ್ತಾ ಚೆಂದ ಅನಿಸುತ್ತೆ. ಬಟ್ ಫಸ್ಟ್ ಟೈಮ್ ಅಲ್ವಾ, ಸ್ವಲ್ಪ ಗಡಿಬಿಡಿ ಆದಂಗೆ ಆಯಿತು. ಅಂತೂ ಫುಲ್ಜರ್ ಸೋಡಾನ ಟೇಸ್ಟ್ ಮಾಡಿದ್ವಿ. ಜೀವನದಲ್ಲಿ ಎಲ್ಲದನ್ನು ಟೇಸ್ಟ್ ಮಾಡಿರಬೇಕು. ಮಾಡಿ ಹಾಗೆ ಸ್ವಲ್ಪ ಚುರುಮುರಿ ತಗೊಂಡು ತಿನ್ಕೊಳ್ತಾ ಕಾರಲ್ಲಿ ನಮ್ಮ ಪ್ರಯಾಣ ಶುರು ಮಾಡೋಣ ಮಾಡಿದ್ವಿ. ರೋಡಿನ ಮಧ್ಯೆ ನೋಡಲಿಕ್ಕಂತೂ ತುಂಬಾ ಆನಂದ. ಆ ಕಡೆ ಈ ಕಡೆ ಎರಡು ಕಡೆಯೂ ಬಾಗಿದ್ದಂಥ ಗಿಡಗಳ ಮಧ್ಯೆ ಮರಗಳು ತುಂಬ್ಕೊಂಡು ಹೋಗಿದ್ವಿ. ಹಾಗೆ ದಾರಿ ಉದ್ದಕ್ಕೂ ಈ ಫುಲ್ಜರ್ ಸೋಡಾದ ಅಂಗಡಿಗಳು ಅಂತೂ ಕಮ್ಮಿ ಏನಿಲ್ಲ, ಹೆಜ್ಜೆ ಹೆಜ್ಜೆಗೂ ಕಾಣಿಸ್ತಾ ಇದ್ದಾವೆ ನೋಡಿ ನಿಮಗೆ. ಹಾಗೆ ಇದನ್ನು ನೋಡ್ಕೊಳ್ತಾ ದಾರಿ ಉದ್ದಕ್ಕೂ ಎಂಜಾಯ್ ಮಾಡ್ಕೊಳ್ತಾ ಚುರುಮುರಿನ ಹೊರಟ್ವಿ. ಹಾಗೆ ಹೀಗೆ ಹೋಗ್ತಾ ಹೋಗ್ತಾ ಇದ್ದಂಗೆ ಸಿಕ್ತು ನೋಡಿ ನಮ್ಮ ಸುಬ್ರಹ್ಮಣ್ಯದ ಹೊಳೆ. ಇಲ್ಲಿ ಹೊಳೆಗೆ ಹೋದ್ವಿ. ಈ ಹೊಳೆ ನೋಡೋದೇ ಒಂದು ಆನಂದ. ನೇತ್ರಾವತಿ ಹೊಳೆಗಿಂತ ಈ ಕುಮಾರಧಾರದಲ್ಲೇ ತುಂಬ ಟೈಮ್ ಕಳೆದ್ವಿ ಅಂತಲೇ ಅನಿಸುತ್ತೆ ನಾವು. ಯಾಕಂದರೆ ಇಲ್ಲಿ ಮೀನಿನ ಅಬ್ಬರ ಏನು ಕಮ್ಮಿ ಇಲ್ಲ. ಆ ಮೀನಿನ ಸೈಜ್ ನೋಡಲಿಕ್ಕೆ ಭಯನೇ ಆಗುತ್ತೆ, ಆ ಥರ ಇತ್ತು. ಹಾಗೆ ಇದೇನು ಬಿಡಲಿಲ್ಲ ನಾವು, ತುಂಬ ಚೆನ್ನಾಗಿ ಎಂಜಾಯ್ ಕೂಡ ಮಾಡಿದ್ವಿ. ಆ ಮೀನು ಹತ್ರ ಕಚ್ಚಿಸ್ಕೊಳ್ಳೋಕೆ ಟ್ರೈ ಮಾಡಿದ್ವಿ, ಆಗಲಿಲ್ಲ. ಆದರೂ ಏನು ಮಾಡೋದು, ನೋಡೋಣ ಬನ್ನಿ ಏನೇನು ಮಾಡಿದ್ವಿ ಅಂತ ನೀವು ಕೂಡ ನೋಡ್ಬೋದಲ್ಲ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ. ನೋಡಿ ನನ್ನ ಮಗಂಗಂತೂ ಫುಲ್ ಖುಷಿ ನೀರು ಅಂದರೆ ಹೋಗ್ತಾ ಇದ್ದಾನೆ ಅಪ್ಪನ ಕೈ ಹಿಡ್ಕೊಂಡು. ಹೋದಾನೆ, ಹೋಗಿ ಇಳಿದು ಬಿಡ್ತಾನೆ ಪಟ್ಟ. ನನಗೆ ಬಟ್ಟೆ ನೆನೆಯುತ್ತೆ ಅನ್ನೋ ಗಮನನೂ ಅವನಿಗಿಲ್ಲ. ಒಟ್ರಾಸಿ ನೀರಲ್ಲಿ ಆಟ ಆಡಬೇಕನ್ನೋ ಒಂದು ಆಸೆ ಅಷ್ಟೆ. ಹೌದಾ ನೋಡಿ, ಇಲ್ಲಿ ಎಲ್ಲರೂ ಕೂಡ ಸ್ನಾನ ಮಾಡಿಕೊಂಡು ಸುಬ್ರಹ್ಮಣ್ಯ ದರ್ಶನಕ್ಕೆ ಅಂತ ಹೋಗ್ತಾರೆ. ಬಟ್ ನಾವು ಧರ್ಮಸ್ಥಳದಲ್ಲೇ ಅವತ್ತಿನ ದಿವಸ ಸ್ನಾನ ಮಾಡಿದ್ರಿಂದ ಮತ್ತೆ ಮತ್ತೆ ಏನು ಸ್ನಾನ ಮಾಡೋದು ಅಂತ ಮಾಡಲಿಲ್ಲ. ಹಾಗೆ ಕಾಲಿಗೆ ನೆನೆಸ್ಕೊಂಡು ಕೈಕಾಲು ಮುಖ ತೊಳ್ಕೊಂಡು ತಲೆಗೆ ನೀರು ಚಿಮಿಸ್ಕೊಂಡು ನಮ್ಮ ಪ್ರಯಾಣ ಸ್ಟಾರ್ಟ್ ಮಾಡೋಣ ಅಂತ ದೇವ್ರ ಹೆಸ್ರು ಹೇಳ್ಕೊಂಡು ಹೋಗ್ತಾ ಇರ್ತೀವಿ. ಏನು ಮಾಡೋದು ನೋಡಿ, ನಿಮಗೆ ಮೀನು ಕಾಣಿಸ್ತಿದೆ ಅನಿಸುತ್ತೆ, ತುಂಬ ದಪ್ಪ ಇದೆ ಮೀನು. ಬಟ್ ಇಲ್ಲಿ ಯಾರೂ ಮೀನು ಹಿಡಿಯಲ್ಲ, ಚೆನ್ನಾಗಿ ಬೆಳೆಸಿದ್ದಾರೆ. ಇದು ದೇವಸ್ಥಾನದ ಮೀನಲ್ವ, ಅದಕ್ಕೆ ತುಂಬ ಚೆನ್ನಾಗಿ ಸಾಕ್ತಾರೆ. ಎಲ್ಲರೂ ಕೂಡ ಪ್ರಯಾಣ ಮಾಡಿ ಬಂದಿರೋರು ಇದು ನೋಡಿದರೆ ತುಂಬ ಖುಷಿಯಾಗುತ್ತೆ. ಹಾಗೆ ಈ ಮೀನಿಗೆ ಆಹಾರವಾಗಿ ಅಲ್ಲಿ ಆ ಶಾಪ್ಗಳಲ್ಲೇ ಪುರಿನ ಎತ್ತಿಟ್ಟಿರ್ತಾರೆ, ಅದನ್ನು ತಗೊಬಂದ್ಬಿಟ್ಟು ಈ ಮೀನಿಗೆ ಹಾಕ್ಬಿಡ್ತಾರೆ. ಹಾಕಿದರೆ ಅದು ತಿನ್ನೋದು ನೋಡೋದೇ ಒಂದು ಖುಷಿ. ಮುಂದೆ ಅದನ್ನು ನಿಮಗೆ ತೋರಿಸ್ತೀನಿ, ನೋಡಿರಂತೆ ಬನ್ನಿ. ನೋಡಿ ಯಾವ ಥರ ಇದೆ ಅಂದರೆ ಒಂದಕ್ಕೊಂದು ಅಂಟ್ಕೊಂಡಿರೋ ರೀತಿ ಇದೆ. ಅವು ಹೇಗೆ ಒದ್ದಾಡ್ತದವೋ ಉಸಿರಾಡ್ತಿದ್ದಾವೋ ಅದಂತೂ ಗೊತ್ತಿಲ್ಲದೇನೋ ಇರ್ಬೋದು ಅನ್ನೋ ಥರ ಇದೆ.
ಹಾಗೆ ನೋಡಿ, ನನ್ನ ಮಗಂಗಂತೂ ಅವು ಒದಿಯೋಣ, ಕುಡಿಯೋಣ, ಇಟ್ಕೊಳ್ಳೋಣ ಅನ್ನೋ ಖುಷಿ. ಬಟ್ ಬಿಟ್ಟರೆ ಎಲ್ಲಿ ನೀರೊಳಗೆ ಬಿದ್ದೋಗ್ಬಿಡ್ತಾನೋ, ಅದ್ರ ಮೇಲೆ ಇಟ್ಕೊಳ್ಳೋಕೆ ಹೋಗಿ ಅನ್ನೋ ಭಯದಲ್ಲಿ ಕೂಡ ನಾವಿದ್ದೀವಿ. ಆದರೂ ನೋಡಿ, ತುಂಬ ಎಂಜಾಯ್ ಮಾಡ್ತಿದ್ದಾನೆ ಅವನಿಗೆ ನೀರಂದ್ರೇ ಪ್ರಾಣ. ಕೈ ತೊಳ್ಕೊಂಡ್ರೆ ಕಾಲು ತೊಳ್ಕೊತಾನೆ, ಕಾಲು ತೊಳ್ಕೊಂಡ್ರೆ ಕೈ ತೊಳ್ಕೊತಾನೆ. ನಾನು ಏನು ಹೇಳ್ತಿದ್ದೀನಿ ಅನ್ನೋ ಗಮನನೇ ಅವನಿಗಿಲ್ಲ. ಆ ಥರ ಎಂಜಾಯ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾನೆ ನೋಡಿ ಅವನು. ಆಡಿ ಬಾ ಎನಕಂದ ಅಂಗಾಲ ತೊಳೆದೇನ, ತೆಂಗಿನಕಾಯಿ ತಿಳಿನೀರ, ತೆಂಗಿನಕಾಯಿ ತಿಳಿನೀರ ತಕ್ಕೊಂಡು ಬಂಗಾರ ಮೋರೆ ತೊಳೆದೇನ ಅನ್ನೋದು ನೆನಪಾಯಿತು ನನಗಿದು. ಈ ಸಾಲುಗಳು ನೆನಪಾದರೂ ಬಟ್ ಇಲ್ಲಿ ನೋಡಿ, ಅವನು ಆಟ ಆಡ್ತಿರೋದೇ ನೀರಲ್ಲಿ. ಬಟ್ ಆಟ ಆಡಿ ಬಾ ಅಂತ ಹೇಳೋಣ ಅನ್ನೋ ಮನಸ್ಥಿತಿ ಇದ್ರೂ ಭಯ ಕೂಡ ಇದೆ. ಈ ನೀರಲ್ಲಿ ಹೆಂಗಪ್ಪ ಅವನನ್ನು ಆಟ ಆಡ್ಸೋದು, ತುಂಬ ಕಷ್ಟನೂ ಅನಿಸುತ್ತೆ. ಯಾಕಂದರೆ ಅವ್ನು ಹಿಡಿಯೋದಂತೂ ನಮ್ಮ ಕೈಲಿ ಸಾಧ್ಯ ಇಲ್ಲ. ಹಾಗೆ ಇಲ್ಲಿರೋ ಒಂದು ಸ್ಟೆಪ್ ಮೇಲೆ ಕಾಲಿಟ್ಕೊಂಡ್ರೇ ಇನ್ನೊಂದು ಸ್ಟೆಪ್ ಮೇಲೆ ಜಾರು ಹೋಗ್ತಿದ್ದ ಅವನು. ಆ ಥರ ಆಟ ಆಡ್ತಿದ್ದ. ಹಾಗೆ ನೋಡಿ, ಇಲ್ಲಿ ಮೀನುಗಳ್ನ ಕೈಗೆ ಟಚ್ ಮಾಡಬೇಕು ಅನ್ನೋ ಆಸೆಗೆ ಪುರಿ ಅಂಟಿಸ್ಕೊಂಡ್ಬಿಟ್ಟು ಕೈಗೆ ಮೀನು ಇಟ್ಕೊಳ್ಳೋಣ ಅಂತ ಟ್ರೈ ಮಾಡ್ತಾರೆ. ಬಟ್ ಆದ್ರೂ ಸಿಗೋಲ್ಲ, ಭಾರಿ ಫಾಸ್ಟ್ ಇದೆ ಮೀನಲ್ವ, ಎಷ್ಟೇ ಆದರೂ ತುಂಬಾ ಜಾಗರೂಕತೆಯಿಂದನೇ ಇರ್ತಾರೆ. ಜೀವನದಲ್ಲಿ ನಾವು ಕೂಡ ಮೀನಿನಷ್ಟೇ ಜಾಗರೂಕತೆಯಿಂದ ಇದ್ದರೆ ಆಗೋ ಅನಾಹುತದಿಂದ ಸ್ವಲ್ಪ ಕಮ್ಮಿ ಮಾಡ್ಕೋಬೋದೇನೋ ಅಂತ ಅನಿಸುತ್ತೆ ನನಗೆ. ನೋಡಿ, ಹಾಗೆ ನನ್ನ ಮಗವಂತೂ ಫುಲ್ ಎಂಜಾಯ್ ಮಾಡ್ತಾ ಇದ್ದಾನೆ. ಕಾಲು ಕಾಲಲ್ಲೇ ನೋಡಿ ನೀರು ಎಸೆಯೋಕ್ಕೆ ಟ್ರೈ ಮಾಡ್ತಾನೆ, ಕೈಯಲ್ಲಿ ಎಸೆಯೋಕ್ಕೂ ಭಯ ಕೂಡ ಇದೆ ಅವನಿಗೆ, ಎಲ್ಲಿ ನನ್ನನ್ನು ತಿನ್ಕೊಬಿಡುತ್ತೋ ಅಂತ. ಆದ್ರೂ ಬಿಡಲ್ಲ, ಅವನ ಪ್ರಯತ್ನ ಅವ್ನು ಪಟ್ಟೇ ಪಡ್ತಾನೆ. ಹಾಗೆ ಇವನ ಪ್ರಯತ್ನಕ್ಕೆ ನಮ್ದು ಯಾವುದೇ ಥರ ಅಡ್ಡಿ ಕೂಡ ಇರಲ್ಲ. ಎಷ್ಟು ಆಡ್ತೀಯ ಆಡು ಅಂತ ಸುಮ್ಮನೆ ನೋಡ್ಕೊತ ನಿಂತಿದ್ದೀವಿ. ಹಾಗೆ ಮೀನುಗಳು ಕೂಡ ತುಂಬ ಅಂದರೆ ತುಂಬ ಇದೆ, ಕಮ್ಮಿ ಏನಿಲ್ಲ. ಆ ಮೀನು ನೋಡೋದೇ ಒಂದು ಖುಷಿ ಆಗುತ್ತೆ ನಮಗೂ. ಹಾಗೆ ನಂದು ಇಲ್ಲೊಂದು ಚಿಕ್ಕ ಫುಟೇಜ್ ಹಾಕ್ತೀನಿ ನೋಡಿ, ಸುತ್ತ ಹೆಂಗಿದೆ ವಾತಾವರಣ ಅಂತ ಈ ಕುಮಾರಧಾರದಲ್ಲಿ. ಹಾಗೆ ಅಷ್ಟೊಂದೇನು ರಶ್ ಇರಲಿಲ್ಲ, ಆರಾಮಾಗಿ ಅವ್ರವ್ರ ಟೈಮ್ ಅವ್ರವ್ರು ತಗೋಬೋದು ಅನ್ನೋ ಥರ ಇತ್ತು. ಹಾಗೆ ಇಲ್ಲಿ ಬಟ್ಟೆ ಬದಲಾಯಿಸ್ಕೊಳ್ಳೋಕು ಕೂಡ ಮಾಡಿದ್ದಾರೆ ನೋಡಿ. ಹಾಗೆ ಇದೇ ನೋಡಿ ನಾವು ಬಂದಂಥ ಬ್ರಿಡ್ಜ್. ಈ ಬ್ರಿಡ್ಜಿಂದ ಬಂದು ಪಾರ್ಕಿಂಗ್ ಮಾಡಿಬಿಟ್ಟು ಕೆಳಗೆ ಬಂದು ನಿಲ್ತೀವಿ. ಇದೇ ನೋಡಿ ಕುಮಾರಧಾರ. ಹಾಗೆ ಅಲ್ಲಲ್ಲೇ ಕಸ ಎಸಿಬಾರ್ದು ಅಂತ ಡಸ್ಟ್ಬಿನ್ಗಳು ಕೂಡ ಇಟ್ಟಿದ್ದಾರೆ, ವಾಶ್ರೂಮ್ಗಳು ಕೂಡ ಇದೆ. ಎಲ್ಲ ಕೆಲಸ ಮುಗಿದ್ಮೇಲೆ ನಾವು ಮತ್ತೆ ಸುಬ್ರಹ್ಮಣ್ಯ ದರ್ಶನ ಮಾಡೋಣ ಅಂತ ಹೊರಟ್ವಿ. ದಾರಿ ಉದ್ದಕ್ಕೂ ಈ ಹಬ್ಬದ ಸಡಗರದಂತೆ ಕಾಣಿಸ್ತಾ ಇದೆ ನಮಗೆ ಈ ಸುಬ್ರಹ್ಮಣ್ಯದಲ್ಲಿ. ಹಾಗೆ ಹೊರಟ್ವಿ, ನೋಡೋಣ ಎಷ್ಟು ದೂರ ಇರ್ಬೋದು ಅಂತ ಹೋಗ್ತಾನೇ ಇದ್ದೀವಿ. ಸ್ವಲ್ಪ ದೂರನೇ ಅನ್ನಿಸ್ತು ಒಳಗೂ ದೇವಸ್ಥಾನಕ್ಕೂ. ಹಾಗೆ ಬಂದ್ವಿ, ಅಂತೂ ಇಂತೂ ಸುಬ್ರಹ್ಮಣ್ಯನ ದರ್ಶನಕ್ಕೆ ನಾವು ಬಂದೇ ಬಿಟ್ವಿ. ಪಾರ್ಕಿಂಗ್ ಹತ್ರ ಬಂದಿದ್ದೀವಿ. ಪಾರ್ಕಿಂಗ್ ಮಾಡೋ ಹತ್ರನೇ ಸ್ವಲ್ಪ ಅಂಗಡಿಗಳಿರೋದ್ರಿಂದ ಸ್ವಲ್ಪ ಗಲಿಬಿಲಿ ಆಯಿತು. ಹಿಂದೆ ಮುಂದೆ ಹೋಗಬೇಕೋ ಬೇಡವೋ ಅನ್ನೋ ಯೋಚನೆ ಕೂಡ ಆಯಿತು. ಯಾವ ಕಡೆ ಹೋಗೋದು ಅಂತಲೂ ನೋಡಿದ್ವಿ. ಆಮೇಲೆ ಅಂತೂ ಇಂತೂ ಫೈಂಡ್ ಔಟ್ ಮಾಡಿದ್ವಿ, ಇಲ್ಲೇ ಹೋಗಬೇಕಂತ ಗೊತ್ತಾಯಿತು. ಹೋಗಿ ಕಾರ್ನ ಪಾರ್ಕ್ ಮಾಡೋದು ಹೇಗಪ್ಪ ಅಂತ ನೋಡಿ ಕಾರ್ ಕೂಡ ಪಾರ್ಕ್ ಮಾಡ್ತೀವಿ.
ಅಲ್ಲೇನೆ ತುಂಬ ಕಾರ್ ಆಲ್ರೆಡಿ ಪಾರ್ಕಿಂಗ್ ಆಗಿದೆ. ಇಲ್ಲೇನು ಜಾತ್ರೆ ಇತ್ತು, ನೀರಿನ ಹಬ್ಬ ಅಂತೆ. ಆನೆ ನೀರನ್ನು ಎಸ್ತಾಡುತ್ತಂತೆ ಈ ಹಬ್ಬದಲ್ಲಿ. ಹಾಗಾಗಿ ತುಂಬ ಡೆಕೋರೇಷನ್ ಕೂಡ ಇತ್ತು, ಜಾತ್ರೆ ಥರ ವಾತಾವರಣ ಕೂಡ ಇತ್ತು. ಜನನೂ ಹಾಗೆ ತುಂಬಿಕೊಂಡಿದ್ರು. ನೋಡ್ತಿದ್ದೀರಲ್ಲ ಎಷ್ಟು ಜನ ಇದ್ದಾರೆ ಅಂತ. ಸಂಜೆ ರಾತ್ರಿ 7:30ರಿಂದ 8 ಗಂಟೆಗೇನೋ ಪೂಜೆ ಸ್ಟಾರ್ಟ್ ಆಗುತ್ತೆ ಅಂತಲೂ ಕೂಡ ಹೇಳಿದರು. ಬಟ್ ಮಗು ಇದ್ದಿದ್ದರಿಂದ ಅಷ್ಟೊತ್ತೆಲ್ಲ ವೆಯ್ಟ್ ಮಾಡಿ ಮತ್ತೆ ನಾವು ರಿಟರ್ನ್ ಧರ್ಮಸ್ಥಳಕ್ಕೆ ಬಂದು ಸ್ಟೇ ಆಗಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಅಂದ್ಕೊಂಡು ನಾವು ಬೇಗ ದರ್ಶನ ಮುಗೀತಿದ್ದಂಗೆ ಹೊರಡೋಣ ಅಂತ ತೀರ್ಮಾನ ಮಾಡಿದ್ವಿ. ಹಾಗಾಗಿ ಬೇಗ ಹೋದ್ವಿ, ಬೇಗನೆ ಬಂದ್ವಿ. ನೋಡಿ ಇದು ಎಷ್ಟು ಬೆಟ್ಟ ಎಷ್ಟು ಎತ್ತರ ಇದೆ. ಹಾಗೆ ಮೋಡದೊಳಗೆ 2-3 ಬೆಟ್ಟ ಬಚ್ಚಿಟ್ಕೊಂಡಿದ್ದಾವೆ, ಅವು ಕೂಡ ಕಾಣಿಸ್ತಾ ಇಲ್ಲ. ಮೇ ಬಿ ನಿಮಗೆ ಜಸ್ಟಿಸ್ ಆಗ್ತಿಲ್ಲ ಅನಿಸುತ್ತೆ ಈ ಕ್ಯಾಮ್ರಾದಲ್ಲಿ. ಬಟ್ ಹಿಂದೆ ಇನ್ನೂ 2-3 ಬೆಟ್ಟಗಳು ಕೂಡ್ಕೊಂಡು ಬಚ್ಚಿಟ್ಕೊಂಡಿದೆ, ಕಾಣಿಸಲ್ಲ ಅದು. ಆದ್ರೂ ಆ ಮೋಡದಲ್ಲೇ ಒಂದೊಂದು ಒಂದೊಂದು ಕಾಣೋ ಥರ ಕಾಣಿಸ್ತಿದೆ ನೋಡಿ. ಅವೇ 2-3 ಬೆಟ್ಟಗಳು ಕೂಡ ತುಂಬಿದೆ ಅಲ್ಲಿ. ಹಾಗೆ ನಾವು ಈಗ ದರ್ಶನ ಮಾಡೋಣ ಅಂತ ಹೋದ್ವಿ. ಇಲ್ಲಿ ಹೋಗಿ ನೋಡಿದ್ವಿ, ಎಂಟ್ರೆನ್ಸ್ ಇದು Kukke subramanya ದೇವಸ್ಥಾನ ಅಂತ. ಜನ ಇರಲಿಲ್ಲ ದರ್ಶನಕ್ಕೆ, ಹೊರಗೆ ತುಂಬ ಜನ ಇದ್ದರು. ಬಟ್ ಒಳಗಡೆ ಏನು ದರ್ಶನ ಮಾಡೋದು ಈಸಿಯಾಗಿ ಸಿಕ್ತು ನಮಗೆ. ಹಾಗೆ ಹೋದ್ವಿ ಒಳಗೆ, ಭಜನೆ ಕೂಡ ನಡೀತಾ ಇದೆ. ಹಾಗೆ ಈ ಕಡೆ ಈ ಕಡೆ ಎಲ್ಲ ಜನ ಕೂತ್ಕೊಂಡು ಆ ಭಜನೆ ಹಾಡುಗಳು ಕೂಡ ಸವಿತಾ ಇದ್ದರು, ಅದನ್ನು ನೋಡ್ಕೊಂಡ್ವಿ. ಹಾಗೆ ಇಲ್ಲಿ ನೋಡೋಣ ಅಂತ ವೆಯ್ಟ್ ಮಾಡೋಣ ಅಂತ ಅಂದ್ಕೊಂಡ್ವಿ. ಬಟ್ ದರ್ಶನಕ್ಕೆ ಜನ ಇಲ್ಲದೆ ಇರೋ ಕಾರಣಕ್ಕೆ ಫಸ್ಟ್ ದರ್ಶನ ಮುಗಿಸ್ಕೊಬಿಡೋಣ, ಆಮೇಲೆ ಬಂದು ಸ್ವಲ್ಪ ಹೊತ್ತಿಗೆ ಭಜನೆ ಕೂಡ ಕೇಳಿಸ್ಕೊಂಡು ಮುಂದೆ ಹೋದರೆ ಆಯಿತು ಅಂತ ತೀರ್ಮಾನ ಮಾಡಿದ್ವಿ. ಹಾಗೆ ಹೊರಟ್ವಿ ಒಳಗೆ ಹೋಗೋಣ ಅಂತ. ನಾವು ಒಳಗೇನೋ ಹೊರಟ್ವಿ, ಆದರೆ ಫುಲ್ ನೀರು ಕಟ್ಟಿರೋದ್ರಿಂದ ಸ್ನಾನ ಮಾಡ್ಕೊಂಡು ಬಂದಿದ್ರು ಕೂಡ ಇನ್ನೊಂದು ಸರಿ ಸ್ನಾನ ಮಾಡೋ ಅವಕಾಶ ಅಂತಲೇ ಅನ್ಕೋಬೋದು. ಆಲ್ಮೋಸ್ಟ್ ಒಂದು ಅರ್ಧ ಮುಕ್ಕಾಲು ಭಾಗ ನೀರು ಫುಲ್ ಬರೋಕ್ಕೆ ಸ್ಟಾರ್ಟ್ ಆಯಿತು. ಜೋರು ಕೂಡ ಬಿಡ್ತಾಯಿದ್ರು. ನೀರಿನ ಹಬ್ಬ ಇದ್ದಿದ್ದರಿಂದ ಇಲ್ಲಿ ದೇವಸ್ಥಾನ ಸುತ್ತ ನೀರು ಕಟ್ಬಿಟ್ಟು ಆಮೇಲೆ ರಥ ಎಳಿತಾರಂತೆ. ಈ ಥರ ನಡೆಯೋದು ಇಲ್ಲಿ ಮಾತ್ರ, ಇನ್ನೆಲ್ಲೂ ನಡೆಯಲ್ಲ ಅಂತ ಕೇಳ್ಪಟ್ಟಿದ್ದೀನಿ. ಹಾಗೆ ಹೌದು, ದರ್ಶನನೂ ಕೂಡ ಮುಗೀತು ನಮ್ಮದು. ದರ್ಶನ ಮುಗಿಸಿ ಭಜನೆ ಕೇಳೋಣ ಅಂತ ಬಂದ್ವಿ. ಭಜನೆ ಕೇಳ್ತಾ ಇದ್ದೀವಿ ನೋಡಿ.
ಮುಗಿದ್ಮೇಲೆ ಮೂಲ ಸನ್ನಿಧಿಗೆ ಹೋಗೋಣ ಅಂತ ಹೊರಟ್ವಿ. ಈಗ ಮೂಲ ಸನ್ನಿಧಿಗೆ ಹೋಗ್ತಾ ಅಲ್ಲಿ ದಾರೀಲಿ ಈ ಥರ ಶಾಪ್ಗಳು ಕೂಡ ಹಾಕಿದ್ದಾರೆ. ಅಂದರೆ ನಾವು ಬೆಳ್ಳಿ ಚಿನ್ನದ ಏನಾದರೂ ಹರಕೆ ಕೊಡ್ತೀವಿ ಅಂತ ಅಂದ್ಕೊಂಡಿದ್ರೆ ಅಲ್ಲೇ ಸಿಗುತ್ತೆ. ಆ ಚಿಕ್ಕದು ವಿಗ್ರಹ, ನಾಗರದ್ದು, ಇವೆಲ್ಲ ನಾವೇನು ಹರಕೆ ಮಾಡ್ಕೊಂಡಿರ್ತೀವಿ ಆಲ್ಮೋಸ್ಟ್ ಎಲ್ಲ ಅಲ್ಲೇ ಸಿಗುತ್ತೆ. ಹಾಗೆ ಮಕ್ಕಳಿಗಂತೂ ತುಂಬ ಖುಷಿ, ಇಲ್ಲಿ ಬೇಕಾದಷ್ಟು ಆಟ ಸಾಮಾನಿದೆ ಅಂತ. ಮಸಾಲ ಐಟಮ್ಸು, ಡ್ರೈ ಫ್ರೂಟ್ಸು ಮತ್ತು ಹೋಟೆಲ್ಗಳು ಕೂಡ ಇದೆ. ಇಲ್ಲಿ ಈರುಳ್ಳಿ ಬೆಳ್ಳುಳ್ಳಿ ಯೂಸ್ ಮಾಡ್ದಂಗೆ ಅಡುಗೆ ಮಾಡ್ತಾರಂತೆ, ಆ ಥರ ಹೋಟೆಲ್ಗಳು ಕೂಡ ಇದೆ. ಯಾಕಂದರೆ ಇಲ್ಲೇ ಜನ ಅದೇ ಥರ ಜಾಸ್ತಿ ತಿನ್ನೋದು ಅಂತ ಕೇಳ್ಪಟ್ಟೆ, ದೇವಸ್ಥಾನದಲ್ಲಿರುವಂಥ ಬ್ರಾಹ್ಮಣ ಜನಗಳು. ಹಾಗೆ ಇಲ್ಲಿರೋ ಇನ್ನೊಂದು ಹೊಳೆಗೆ ಬಂದ್ವಿ. ಇಲ್ಲಿ ನೋಡಿದಿರಲ್ಲ, ವಿಶೇಷತೆ ನಿಮಗೂ ಗೊತ್ತಿರುತ್ತೆ ಅನಿಸುತ್ತೆ. ನಾವು ಎಷ್ಟು ಕಲ್ಲುಗಳು ಆಗುತ್ತೋ ಅಷ್ಟು ಕಲ್ಲು ಜೋಡಿಸಿದ್ರೆ ಅಷ್ಟು ಮನೆ ಕಟ್ಟಬೇಕು ಅಂತ ಅಂದ್ಕೊಂಡಿರ್ತೀವಲ್ಲ, ಅದಾಗುತ್ತಂತೆ. ಹಾಗೆ ದರ್ಶನ ಮುಗೀತು. ದರ್ಶನ ಮುಗಿದ ಮೇಲೆ ಅಲ್ಲೇ ಪಾರ್ಕ್ ಇದೆಯಲ್ಲ, ಅಲ್ಲಿಗೆ ಬಂದ್ವಿ. ನನ್ನ ಮಗ ಉಲ್ಟಾ ಪ್ರದಕ್ಷಿಣೆ ಹಾಕಕ್ಕೆ ಸ್ಟಾರ್ಟ್ ಮಾಡಿದೆ. ಹಾಗಲ್ಲಪ್ಪ ಹಾಕೋದು, ನೀನು ಈ ಕಡೆಯಿಂದ ಆ ಕಡೆ ಹೋಗು, ಯಾವಾಗ ಪ್ರದಕ್ಷಿಣೆ ಕರೆಕ್ಟ್ ಆಗುತ್ತೆ ಅಂದೆ. ಅಂತೂ ಬಿಡಲಿಲ್ಲ, ಹಾಕಿದ. ಆ ಥರನೂ 3 ರೌಂಡ್ ಪ್ರದಕ್ಷಿಣೆ ಹಾಕಿ ಪಾರ್ಕ್ ಒಳಗೆ ಎಂಟ್ರಿ ಕೊಟ್ವಿ. ಈ ಥರ ಇದೆ, ಹಚ್ಚ ಹಸಿರು ಫುಲ್, ನೋಡಲಿಕ್ಕೇ ಒಂದು ಆನಂದ. ಹಾಗೆ ಫೋಟೋಶೂಟ್ಗಂತೂ ತುಂಬ ಚೆನ್ನಾಗಿದೆ ಅಂತಲೂ ಅನ್ನಿಸ್ತು. ಆದರೂ ಫೋಟೋ ತಗೊಳ್ಳೋ ಅಷ್ಟು ಪೇಷನ್ಸ್ ಇರಲಿಲ್ಲ, ತುಂಬ ಫೋಟೋಸ್ ತಗೊಂಡಿದ್ರಿಂದ ಸಾಕಪ್ಪ ಅನ್ನಂಗೆ ಆಗಿತ್ತು. ಬರೀ ವೀಡಿಯೋ ಮಾಡಿದ್ದೀನಿ. ಹಾಗೆ ನನ್ನ ಮಗ ಅಂತೂ ಯಾವ ಕಡೆ ಹೋಗೋದು ಯಾವ ಕಡೆ ಹೋಗೋದು ಅಂತ ಕನ್ಫ್ಯೂಷನಲ್ಲೇ ಆ ಕಡೆ ಈ ಕಡೆ ಅಂತ ಆಟ ಆಡಿಬಿಟ್ಟ ಅಲ್ಲಿ. ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ದಾರಿ ಹೋಗ್ಲಿಕ್ಕೂ ಚೆನ್ನಾಗಿ ಮಾಡಿದ್ದಾರೆ. ಸಪ್ರೇಟ್ ಸಪ್ರೇಟ್ ವಾತಾವರಣ ಕೂಡ ಇದೆ ಅಲ್ಲಿ, ಚೆನ್ನಾಗಿದೆ, ನೋಡ್ಬೋದು ಆರಾಮಾಗಿ ನಿಧಾನಕ್ಕೆ ನೋಡ್ಕೊತ ಹೋಗ್ಬೋದು. ನೋಡಿದಿರಲ್ಲ ಹೇಗಿದೆ ಸ್ಟ್ಯಾಚ್ಯೂ ಅಂತ. ಹಾಗೆ ಈ ಸ್ಟ್ಯಾಚ್ಯೂನು ನೋಡ್ಕೊಂಡ್ವಿ. ಮತ್ತು ಹೊರಡೋಣ, ಇನ್ನೇನು ಟೈಮ್ ಆಯ್ತಲ್ಲ ಅಂತ ಅಂದ್ವಿ. ಬಂದು ರಿಟರ್ನ್ ದೇವಸ್ಥಾನ ನೋಡಿದರೆ ಆ ಜಾತ್ರೆ ವಾತಾವರಣ ಇನ್ನೂ ಎದ್ದು ಕಾಣ್ಲಿಕ್ಕೆ ಸ್ಟಾರ್ಟ್ ಆಯಿತು. ರಾತ್ರಿ ಟೈಮು ಫುಲ್ ಖುಷಿನೂ ಕೂಡ ಆಯಿತು. ಹೇಗಿದೆ ನೋಡಿ, ಲೈಟಿಂಗ್ಸಲ್ಲಂತೂ ತುಂಬಾ ಚೆನ್ನಾಗಿರುತ್ತೆ ಈ ಮಲೆನಾಡು ಅಂತ ಹೇಳ್ಬೋದು. ನಿಮಗೂ ಕೂಡ ಇಷ್ಟ ಆಗುತ್ತೆ. ನೈಟ್ ಟೈಮ್ ಮಾತ್ರ ಬನ್ನಿ ಇಲ್ಲಿ, ಚಂದ ಅನಿಸುತ್ತೆ. ನನ್ನ ಮಗ ಅಂತೂ ಬಿಡದೆ ಹಠ ಮಾಡಿ ಡೋಲ್ ತಗೊಂಡು ಉದ್ದಕ್ಕೂ ಬಡಿಯೋಕ್ಕೆ ಸ್ಟಾರ್ಟ್ ಮಾಡ್ದೆ. ಏನು ಮಾಡಿದ್ರೂ ಇವನಿಂದ ಇದನ್ನು ತಪ್ಪಿಸ್ಕೊಳ್ಳಿಕ್ಕಂತ ಆಗಲ್ಲ ನೋಡಿ. ಇದಾಗಿತ್ತು ಇನ್ನೊಂದು ಸುಬ್ರಹ್ಮಣ್ಯ ದೇವಸ್ಥಾನದ ಜರ್ನಿ. ನಿಮಗಿಷ್ಟ ಆದರೆ ನಮ್ಮ ಚಾನಲ್ನ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ. Thank you so much. ಮತ್ತೆ ಸಿಗೋಣ. ಅಲ್ಲಿವರೆಗೂ ನನ್ನ ಚಾನಲ್ನ ನೋಡ್ತಾಯಿರಿ, ಎಂಜಾಯ್ ಮಾಡ್ತಾಯಿರಿ. Thank you.